Hi friends, welcome to my channel Gowtami Simple Life. ಇವತ್ತಿನ ವಿಡಿಯೋ
ಇದು ನೋಡ್ತಾ ಇದ್ದೀರಲ್ಲ ನೀವು, ಏನು ಕಾಯಿ ಅಂತ ಹೇಳ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅನ್ಸುತ್ತೆ. ಕನ್ನಡದಲ್ಲಿ ಇದನ್ನು ಅಲಳೆಕಾಯಿ ಅಂತ ಕರೀತಾರೆ, ತೆಲುಗು ಅಲ್ಲಿ ಕರಕ್ಕಾಯಿ ಅಂತ ಕರೀತಾರೆ, ಮತ್ತು ಇಂಗ್ಲೀಷಲ್ಲಿ ಹರಾಬ್ ಅಂತ ಏನೋ ಕರೀತಾರೆ. ಅಷ್ಟು ನಂಗೆ ಜಾಸ್ತಿ ಗೊತ್ತಿಲ್ಲ. ಬಟ್ ಇದರಿಂದ ಆಗುವಂಥ ಯೂಸ್ ಏನು, ಆದರೂ ಆಗುವಂಥ ಲಾಭಗಳೇನು ಅಂತ ನಾನು ಇವತ್ತಿನ ಒಂದು ಕ್ಲಿಪ್ಪಲ್ಲಿ ತೋರಿಸ್ತೇನೆ ನಿಮಗೆ. ಹಾಗೆ ಇದು ಮಕ್ಕಳಿಗೆ ಕೆಮ್ಮು ಮತ್ತು ಕಫಗೆ ಒಳ್ಳೆಯ ಒಂದು ಮದ್ದು, ಮನೆ ಮದ್ದು ಅಂತ ಹೇಳ್ಬೋದು. ಇದು ಕಾಡಿನಲ್ಲಿ ಸಿಗುತ್ತೆ. ಈಗ ಕಾಡಿನಲ್ಲಿ ಅಷ್ಟು ಕಮ್ಮಿ ಆಗಿದೆ, ಅಂಗಡಿಗಳಲ್ಲಿ ಕೂಡ ಇವಾಗ ಸಿಗ್ತಾ ಇರುತ್ತೆ. ಇದು ನೋಡಿ ಕಾಯಿ, ಕರಕ್ಕಾಯಿ ಅಂತ ತೆಲುಗಲ್ಲಿ ಅಂತಾರೆ, ಕನ್ನಡದಲ್ಲಿ ಅಳಲೆಕಾಯಿ ಅಂತ ಹೇಳ್ತಾರೆ. ಇದು ಔಷಧಿಗಳ ರಾಜ ಅಂತಲೂ ಈ ಕಾಯಿಗೆ ಕರೀತಾರೆ. ಇದು ಬಂದ್ಬಿಟ್ಟು ನಾವು ತಗೊಂಡು ಮಕ್ಕಳಿಗೆ, ನನ್ನ ಚಿಕ್ಕ ಮಗುಗೆ ಆ ಕಫ ಆಗಿತ್ತು, ಕೆಮ್ಮು ಎಲ್ಲ ಇತ್ತು. ಅವಾಗ ಏನು ಬಿಸಿ ನೀರು ತಗೋಬೇಕು. ಇದು ಕಾಯಿಸಿರೋಂಥ ಬಿಸಿ ನೀರು, ಯಾಕೆ ಅಂದರೆ ಕಾಯಿಸಿ ತಣ್ಣಗಾಗಿರೋಂಥ ಬಿಸಿ ನೀರು. ಮಕ್ಕಳಲ್ವಾ, ಒಂದು 6 ತಿಂಗಳಷ್ಟೇ ನನ್ನ ಮಗಗೆ, ಅವನಿಗೆ ನಾನು ಮಾಡ್ತಾಯಿದ್ದೀನಿ, ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಆ ಕಾಯಿನ ತಗೊಂಡು ಒಂದು ಈ ಥರ ಕಲ್ಲು ತಗೊಂಡು ಅದ್ರ ಮೇಲೆ ನೀರು ಹಾಕಿ ಈ ಥರ ಚೆನ್ನಾಗಿ ಉಜ್ಜಬೇಕು. ಉಜ್ಜಿದ ಮೇಲೆ ಇದು ಬರುತ್ತಲ್ವ, ಚೆನ್ನಾಗಿ ಉಜ್ಜಬೇಕು. ಉಜ್ಜಿದ್ರೆ ಇದ್ರದ್ದು ಏನು ಬರುತ್ತೆ, ರಸ ಎಲ್ಲ ಬರುತ್ತಲ್ವ, ಇದು ನಾವು ಮಕ್ಕಳಿಗೆ ಆ ಒಂದು ಈ ಥರ ಬಾಯೊಳಗೆ ಒಂದು 3 ಟೈಮ್ ಆ ಥರ ಇಕ್ಕಿದ್ರೆ ನೆಕ್ಸ್ಬೇಕು. ಈ ಥರ ನೋಡಿ, ನಾನು ಈಗ ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಈ ಥರ ಮಕ್ಕಳಿಗೆ ಅಂತ ಅಲ್ಲ, ದೊಡ್ಡವ್ರಿಗೂ ಅಷ್ಟೇ ತುಂಬ ಒಳ್ಳೆಯದು ಇದು. ದೊಡ್ಡವ್ರಿಗೂ ಕೆಮ್ಮು ಕಫ ತುಂಬ ಇದ್ದರೆ ಇದನ್ನು ಒಂದು ಪರ್ ಡೇ ಒಂದು 2 ಟೈಮ್ ಆ ಥರ ತೆಗೆದು ಮಾಡೋದ್ರಿಂದ ತುಂಬ ಒಳ್ಳೆಯದಿದು. ನೋಡಿ, ಈ ಥರ ತಗೊಂಡು ಮಕ್ಕಳಿಗೆ ಬಾಯಲ್ಲಿ ಇಡಬೇಕು. ಉಜ್ಜಿಕೊಂಡು ನಾವೆಷ್ಟು ಉಜ್ಜಿಕೊಂಡಿರ್ತೀವಿ ಒಂದು 3 ಟೈಮು ಅವಾಗೇ ಉಜ್ಜಿ ಉಜ್ಜಿ ಒಂದು 3 ಸಲ ಹಂಗೆ ಬೆರಳಿಂದ ಬಾಯಲ್ಲಿ ಇಟ್ಟರೆ ಅವ್ರಿಗೆ ಕಫ ಕೆಮ್ಮು ಏನಿರುತ್ತೆ ಅದು ಕಮ್ಮಿ ಆಗುತ್ತೆ. ನೋಡಿ, ಈ ಥರ ಮಾಡಬೇಕು. ನೋಡ್ಕೊಂಡೆಲ್ಲ ಪ್ರೊಸೀಜರ್ ಹೇಗೆ ಅಂತ ಹೇಳ್ಬಿಟ್ಟು ಇದೇ ಥರ ದೊಡ್ಡವರು ಈ ಥರ ಮಾಡಿದ್ರೆ ಅವ್ರಿಗೂ ಕಫ ಕೆಮ್ಮು ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಇದರಿಂದ ಒಳ್ಳೆಯ ಒಂದು ಆರೋಗ್ಯದ ಒಂದು ಔಷಧಿ ಗುಣ ತುಂಬ ಹೊಂದಿದೆ ಇದು. ಇದರಿಂದ ಆರೋಗ್ಯದ ಲಾಭಗಳು ತುಂಬ ಇದೆ ಈ ಕಾಯಿಯಿಂದ. ಕರಕ್ಕಾಯಿ ಅಂತ ತೆಲುಗಲ್ಲಿ ಹೇಳ್ತಾರೆ, ಅಲಳೆಕಾಯಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಹರಾಬ್ ಅಂತ ಹೇಳ್ಬಿಟ್ಟು ಇಂಗ್ಲೀಷಲ್ಲಿ ಹೇಳ್ತಾರೆ. ಅಷ್ಟು ನನಗೆ ಇದು ನಿಮಗೆ ಇದ್ರ ಬಗ್ಗೆ ಗೊತ್ತಿರೋರು ಬೇಕಾದ್ರೆ ಕಾಮೆಂಟಲ್ಲಿ ತಿಳಿಸ್ಬೋದು. ಇದು ಜೀರ್ಣಕ್ರಿಯೆಗೂ ಒಳ್ಳೆಯ ಒಂದು ಮನೆಮದ್ದಾಗಿದೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಇದರಿಂದ ಆಗುವಂಥ ಯೂಸಸ್ ತುಂಬ ಇದೆ. ಮಲಬದ್ಧತೆ ಇದ್ದರೆ ಇದು ಒಂದು ಒಳ್ಳೆಯ ಔಷಧಿಯಾಗಿದೆ ಮಲಬದ್ಧತೆಗೆ. ಸಂಸ್ಕೃತದಲ್ಲಿ ಈ ಕಾಯಿಗೆ ಸರ್ವ ರೋಗ ನಿವಾರಣೆ ಎಂದು ಕರೆಯುತ್ತಾರೆ. ಊಟ ಮಾಡಿದ ತಕ್ಷಣ ಈ ಒಂದು ಕಾಯಿಯನ್ನು ಬಾಯಲ್ಲಿ ಹಾಕಿಕೊಂಡು ಅಗಿದು ತಿಂದರೆ ಅದು ಕೆಮ್ಮು ಮತ್ತು ಕಫವನ್ನು ಕಡಿಮೆ ಮಾಡುತ್ತದೆ ಮತ್ತು ಚೆನ್ನಾಗಿ ಜೀರ್ಣಕ್ರಿಯೆ ಆಗಲು ಸಾಧ್ಯವಾಗುತ್ತದೆ. ಈ ಕಾಯಿಯನ್ನು ಪ್ರತಿದಿನ ನಿತ್ಯ ತಿನ್ನೋದರಿಂದ ಮುಖದಲ್ಲಿ ಕಾಂತಿಯನ್ನು ಹೆಚ್ಚಿಸುತ್ತದೆ.
ದಿನನಿತ್ಯ ನಾವು ಈ ಕಾಯಿಯನ್ನು ತಿನ್ನೋದ್ರಿಂದ ಜನರು ಯಾರು ಈ ಕಾಯಿಯನ್ನು ತಿನ್ನುತ್ತಾರೆ ಅವರು ತುಂಬ ಆಕ್ಟಿವ್ ಆಗಿ ಇರುತ್ತಾರೆ. ಈ ಕಾಯಿಯು ಕತ್ತಿನ ಏನೇ ಸಮಸ್ಯೆ ಇದ್ದರೂ ಕಡಿಮೆ ಮಾಡುತ್ತದೆ ಮತ್ತು ಸ್ವರವನ್ನು ಚೆನ್ನಾಗಿ ಬರಲು ಸಾಧ್ಯವಾಗುತ್ತದೆ. ಕತ್ತಿನ ಸ್ವರ, ಕಂಠ ಚೆನ್ನಾಗಿ ಬರಲು ಸಾಧ್ಯವಾಗುತ್ತದೆ. ನೋಡಿದರಲ್ವಾ ಈ ಕಾಯಿಯ ಒಂದು ಲಾಭಗಳು. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ. Thank you for watching.